ಪ್ರೀತಿಯ ಸಹೋದರರೇ, ಪ್ರಪಂಚದಲ್ಲಿ ಅಲ್ಲಾಹನ ಸಂತರಿನ ಬಹಳಷ್ಟು ಕರಾಮತುಗಳು, ಪವಾಡಗಳು ಇದೆ. ಈಗ ಯಾರಾದರೆ ಅಲ್ಲಾಹನ ಸಂತರು ಪವಾಡಗಳು ತೋರಿಸಬೇಕಂದರೆ ಅವ್ರ ಒಳಗೆ ಮೊದಲನೇ ವಸ್ತು ಏನಿರಬೇಕು? ಇಸ್ತಿಕಾಮತ್ ಫಿದ್ದೀನ್, ಅಂದರೆ ಧರ್ಮ ಮೇಲೆ ಕಾಯಂ ಇರಬೇಕು. ಅವರು ಇಸ್ಲಾಮಿನ ಮೇಲೆ ಏನಿದೆ ಕಾಯಂ ದಾಯಂ ಇರಬೇಕು. ಎಂತಹ ಸಂದರ್ಭ ಬರಲಿ, ಎಂತಹ ಕಷ್ಟ ಬರಲಿ, ಎಂತಹ ದುಃಖ ಬರಲಿ, ಇಸ್ಲಾಂನಲ್ಲಿ ಯಾವ ಯಾವ ವಸ್ತುಗಳು ಪಾಲನೆ ಇದೆ ಅದು ಎಲ್ಲ ವಸ್ತುಗಳ ಮೇಲೆ ಪಾಲನೆ ಕಡ್ಡಾಯವಾಗಿ ಇರ್ಬೇಕು ಅವ್ರದ್ದು. ಇಸ್ತಿಕಾಮತ್ ಫಿದ್ದೀನ್ ಅಂದರೆ ಅವರು ಎಲ್ಲ ಫರಾಯಿಜುಗಳು ಮತ್ತು ವಾಜಿಬಾತುಗಳು ಮೇಲೆ ನಡವಳಿಕೆ ಪಕ್ಕ ಇರಬೇಕು. ಅದರ ಜೊತೆ ಸುನ್ನತೆ ಮುಸ್ತಫಾ ಸಲ್ಲಲ್ಲಾಹು ತಆಲಾ ಅಲೈಹಿ ವಸಲ್ಲಂ ಅವರ ಒಳಗೆ ಇರಬೇಕು. ಇದು ಎಲ್ಲ ವಸ್ತು ಅವರ ಒಳಗೆ ಇದ್ದರೆ ಅವರು ಪವಾಡಗಳನ್ನು ತೋರಿಸುತ್ತಾರೆ. ಪ್ರೀತಿಯ ಸಹೋದರರೇ, ನಾವು ಪವಾಡಗಳು ಇದು ಎಲ್ಲ ವಸ್ತು ನಾವು ಏನ್ ಕೇಳಿದೀವಿ. ಈಗ ಯಾವುದೇ ಮನುಷ್ಯನೊಳಗೆ ನಾವು ಪವಾಡಗಳು ನೋಡ್ಬೇಕಂದ್ರೆ ಮೊದಲೇ ವಸ್ತು ನಾವು ಏನ್ ನೋಡ್ಬೇಕು ವ್ಯಕ್ತಿ ಒಳಗೆ? ಆ ವ್ಯಕ್ತಿ ಸರಿಯಾಗಿ ಇಸ್ಲಾಮಿನ ಪ್ರಕಾರ ಇದಾನ ಇಲ್ಲ, ಸರಿಯಾಗಿ ನಡವಳಿಕೆ ಇದೇನೇ ಇಲ್ಲ, ಆ ವ್ಯಕ್ತಿ ಕುರ್ಆನಿನ ಹುಕ್ಮಿನ ಪ್ರಕಾರ ಜೀವನ ಮಾಡಕ್ ಕುಂತಿದ್ದಾನೆ ಏನು ಇಲ್ಲ, ಆ ವ್ಯಕ್ತಿಯ ಪಾಲನೆ ಸುನ್ನತಿನ ಪ್ರಕಾರ ಇದೇನಿಲ್ಲ. ಇದು ಮೊದ್ಲೇಗ್ ನಾವು ವಸ್ತು ನೋಡ್ಬೇಕು. ಹಾಗೆ ಯಾರಾದ್ರೆ ದಾರಿಯಲ್ಲಿ ಭೇಟಿಯಾದ್ರು, ಯಾವುದೇ ಮೂಲೆಯಲ್ಲಿ ಭೇಟಿಯಾದ್ರು, ಯಾವುದೇ ಹಳ್ಳಿಯಲ್ಲಿ ಭೇಟಿಯಾದ್ರು, ಯಾವುದೇ ಸಿಟಿಯಲ್ಲಿ ಅಂತ ಇಂಥ ಬಾಬಾಗಳು ಭೇಟಿಯಾದ್ರು, ನೋಡಿದ ತಕ್ಷಣ ಹೌದಪ್ಪ ಬಹಳ ದೊಡ್ಡವಾದ ಪವಾಡ ತೋರಿಸಿದ್ರು. ಇದು ನಮ್ಮ ಹುಚ್ಚತನ. ಇದು ಶರೀಯತ್ನಲ್ಲಿ ಇಸ್ಲಾಂನಲ್ಲಿ ಏನಿದೆ, ಯಾರಾದ್ರೆ ಪವಾಡ ತೋರಿಸ್ಬೇಕಂದ್ರೆ ಇಸ್ತಿಕಾಮತ್ ಫಿದ್ದೀನ್ ಕಾಯಂ ಇರ್ಬೇಕು ಅವ್ರ ಒಳಗೆ. ಎಲ್ಲಾರು ಆ ರೀತಿ ಪವಾಡಗಳು ತೋರ್ಸಕ್ ಆಗೋದಿಲ್ಲ, ಎಲ್ಲಾರು ಈ ರೀತಿ ಕಾಯಂ ಇರಾಕ್ ಆಗೋದಿಲ್ಲ. ಯಾವ್ದೇನಿಂದ ತಪ್ಪ ಆಗೇ ಆಗುತ್ತದೆ. ದೀನ ಪ್ರಕಾರ ನಡವಳಿಕೆ ಮಾಡ್ಕೋಬೇಕಂದ್ರೆ ಸ್ವಲ್ಪ ಆ ರೀತಿ ಹಗರಿಲ್ಲ, ಇದು ಬಹಳ ಕಠಿಣ ಇಲ್ಲ. ಆದ್ರೆ ಯಾರು ಇದ್ರ ಮೇಲೆ ಪಾಲನೆ ಮಾಡಿದ್ರು ಈ ಜೀವನನೇ ಏನು ಆಸಾನ್, ಆ ಜೀವನನೇ ಸುಖಾನೇ ಆಗುತ್ತದೆ. ಪ್ರೀತಿಯ ಸಹೋದರರೇ, ಹಜರತೆ ಬಗ್ದಾದ್ ಶರೀಫ್ನಲ್ಲಿ ಆರಾಮ್ ಮಾಡೋರು ಹಜರತೆ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಆಲಾನವರು ಇಲ್ಲೇ ತನಕ ಹೇಳಿದ್ರು, ಒಂದು ಸುನ್ನತ್ ಬಿಡುವ ವ್ಯಕ್ತಿ ವಲಿಯ ಕಾಮಿಲ್ ಆಗೋದಿಲ್ಲ. ಒಂದು ಸುನ್ನತ್ ಬಿಡುವ ವ್ಯಕ್ತಿ ವಲಿಯ ಕಾಮಿಲ್ ಆಗುದಿಲ್ಲ, ಅಲ್ಲಾಹನ ಸಂತರಾಗುದಿಲ್ಲ ಆ ವ್ಯಕ್ತಿ. ನೋಡ್ರಿ, ಹಜರತೆ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಆಲಾ ಅನ್ಹು ಇಲ್ಲೇ ತನಕ ಹೇಳಕ್ ಕುಂತಿದ್ದಾರೆ, ಒಂದು ಸುನ್ನತ್ ಬಿಡುವ ವ್ಯಕ್ತಿ ವಲಿಯ ಕಾಮಿಲ್ ಆಗುದು, ಅಲ್ಲಾಹನ ಸಂತನ ಸ್ಥಾನ ಪಡ್ಕೊಳ್ಳಿಲ್ಲ ಆ ವ್ಯಕ್ತಿ, ಒಂದು ಸುನ್ನತ್ ಬಿಡುವ ವ್ಯಕ್ತಿ. ಇವತ್ತು ನಾವು ಎಂತ ಎಂತ ಜನ ನೋಡಾಕತ್ತೀವಿ, ಸಾಯ ತನಕ ನಮಾಜ್ ಬಿಟ್ಟಿದ್ದಾರೆ ಅವರು. ಜೀವನದಲ್ಲಿ ವರ್ಷದಲ್ಲಿ ಎರಡು ಟೈಮ್ ನಮಾಜ್ ಮಾಡಿದ್ದಾರೆ ಬರೆಯವರು. ಅದು ಯಾವುದು? ಹಬ್ಬದ ನಮಾಜ್. ಅದು ಬಿಟ್ಟು ಬೇರೆ ಯಾವ್ದು ನಮಾಜ್ ಗೊತ್ತಿಲ್ಲ ಅವರಿಗೆ. ನಮಾಜ್ ದೂರ. ಪ್ರೀತಿಯಾದ ಸಹೋದರರೇ, ಇಸ್ಲಾಮಿನ ಮೊದಲನೇ ಕಲ್ಮಾ, ಮೊದಲನೇ ಫರ್ಜ್ ಏನಿದೆ ಕೇಳಿದ್ರೆ ಗೊತ್ತಿರಂಗಿಲ್ಲ ಆ ಜನರಿಗೆ.
ಇಡೀ ಅಲ್ ಔಲಿಯಾ ಅಲ್ಲಾಹನ ಸಂತ ಸಂತರಿನ ಸರ್ದಾರರು ಏನ್ ಹೇಳಿದ್ದಾರೆ? ಒಂದು ಸುನ್ನತ್ ಬಿಡುವ ವ್ಯಕ್ತಿ ವಲಿಯ ಕಾಮಿಲ್ ಆಗುವುದಿಲ್ಲ. ಅಲ್ಲಾಹು ಅಕ್ಬರ್. ಯಾವ ವ್ಯಕ್ತಿ ಒಳಗೆ ಫರಾಯಿಜುಗಳು, ಸುನ್ನತುಗಳು ಮತ್ತು ರಸೂಲ್ ಅಲ್ಲಾಹನ ಪ್ರೀತಿ ಇರುತ್ತದೆ, ಅಲ್ಲಾಹನ ಭಯ ಇರುತ್ತದೆ, ಪ್ರೀತಿಯ ಸಹೋದರರೇ, ಅಂತಹ ವ್ಯಕ್ತಿ ನಿಜವಾಗಿನ ಅಲ್ಲಾಹನ ಪ್ರೀತಿಯನ್ನು ಪಡ್ಕೊಂಡಿದ್ದಾನೆ. ಯಾರು ವ್ಯಕ್ತಿ ಅಲ್ಲಾಹನ ಪ್ರೀತಿಯನ್ನು ಪಡ್ಕೊಂಡಿಲ್ಲ ಪ್ರೀತಿಯ ಸಹೋದರ, ಅಂತಹ ವ್ಯಕ್ತಿ ಸಾಯ ತನಕ ಯಾವುದೇ ಕಾರಣಕ್ಕೆ ಅಲ್ಲಾಹನ ಸಂತರಾಗುವುದಿಲ್ಲ, ಅಲ್ಲಾಹನ ಪ್ರೀತಿ ಆ ವ್ಯಕ್ತಿ ಪಡ್ಕೊಳ್ಳುವುದಿಲ್ಲ. ಅಲ್ಲಾಹನ ಪ್ರೀತಿ ಪಡ್ಕೋಬೇಕಂದ್ರೆ ನಮ್ಮ ಒಳಗೆ ಕುರ್ಆನಿನ ಹುಕ್ಮಿನ ಜೀವನ ಇರಬೇಕು, ಸುನ್ನತಿನ ಪಾಲನೆ ಇರಬೇಕು, ಶರೀಅತಿನ ಪಾಲನೆ ಇರಬೇಕು. ಇಸ್ಲಾಂನಲ್ಲಿ ಯಾವುದು ವಸ್ತು ಹರಾಮ್ ಮಾಡಲಾಗಿದೆ, ಯಾವುದು ವಸ್ತು ಹಲಾಲ್ ಆಗಿದೆ, ಯಾವ್ದು ಕೆಲಸ ನಾವು ಮಾಡಬೇಕು, ಯಾವ್ದು ಕೆಲಸ ನಾವು ಮಾಡಬಾರ್ದು, ಎಂತಹ ನಮ್ಮ ಕಣ್ಣಿಂದ ಯಾವ್ದು ವಸ್ತು ನೋಡ್ಬೇಕು, ಯಾವ ವಸ್ತು ನೋಡಬಾರ್ದು, ನಾವು ಕ್ಷಣ ಕ್ಷಣದಲ್ಲಿ ಅಲ್ಲಾಹನ ಭಯ ಯಾವ ರೀತಿ ಪಡ್ಕೋಬೇಕು, ಇವರು ಯಾರು ಮಾಡ್ತಾರೆ? ಅಲ್ಲಾಹನ ನೇಕ ಸಂತರ ಒಳಗೆ ಇದು ಎಲ್ಲ ರೂಢಿ ಇರುತ್ತದೆ. ಇವತ್ತು ಬಹಳಷ್ಟು ಜನರು ಅವ್ರ ಸುನ್ನತಿನ ಅಮಲಿಲ್ಲ, ಫರಾಯಿಜ್ಗಳು ಅವ್ರ ಒಳಗೆ ಕಂಡು ಬರಾಕುಂತಿಲ್ಲ, ಕುರ್ಆನಿನ ಒಂದು ಆಯತ್ ಸರಿಯಾಗಿ ಓದಾಕ ಬರಾಕುಂತಿಲ್ಲ. ನೋಡಿದ್ರೆ ಅಲ್ಲಾಹು ಅಕ್ಬರ್, ವರ್ಷಕ್ಕೊಮ್ಮೆ, ತಿಂಗಳಿಗೊಮ್ಮೆ, ವಾರಕ್ಕೊಮ್ಮೆ ಬಾಬಾಗಳಾಗಿ ಪವಾಡ ಅಂತೆ ಅಲ್ಲಾಹು ಅಕ್ಬರ್. ಎಂತಹ ಪವಾಡ ಪ್ರೀತಿಯ ಸಹೋದರರೇ, ಪ್ರೀತಿಯ ಸಹೋದರರೇ, ಹಜರತೆ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ರದಿಯಲ್ಲಾಹು ತಆಲಾ ನೋಡಿ ಎಷ್ಟು ದೊಡ್ಡವಾದ ಮಾತು ಹೇಳಿದ್ರು. ಅದರ ಮೇಲೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ನಮ್ಮೆಲ್ಲರಿಗೂ ಸುನ್ನತಿನ ಪಾಬಂದ್ ಆಗಿ ಜೀವನ ಮಾಡೋ ತೌಫೀಕನ್ನು ನೀಡಲಿ. ಪ್ರೀತಿಯ ಸಹೋದರರೇ, ಅಲ್ಲಾಹ್ ರಬ್ಬುಲ್ ಇಜ್ಜತ್ ಪ್ರಪಂಚದಲ್ಲಿ ಯಾರು ಗೈರ್ ಮುಸ್ಲಿಂ ಇದ್ದಾರೆ, ಯಾರು ಮುಸಲ್ಮಾನ್ ಇಲ್ಲ, ಅಂತಹ ಜನರಿಗೆ ಇಸ್ಲಾಮಿನ ಶಕ್ತಿಯನ್ನು ತೋರಿಸೋದಕ್ಕೆ, ಇಸ್ಲಾಂ ಏನಿದೆ, ಇಸ್ಲಾಂ ಯಾವುದು ಸಂದೇಶವನ್ನು ಕೊಡಾಕುಂತಿದೆ, ಯಾರು ಮುಸಲ್ಮಾನ್ ಇಲ್ಲ ಅಂತಹ ಜನರಿಗೆ ಇಸ್ಲಾಮಿನ ಸಂದೇಶವನ್ನು ಕೊಡಿಸೋದಕ್ಕೆ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಪ್ರಪಂಚದಲ್ಲಿ ತನ್ನ ಪೈಗಂಬರು ಯಾರು ಪ್ರವಾದಿಗಳಿಗೆ ಕಳಿಸಿದ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಪ್ರಪಂಚದಲ್ಲಿ ಪ್ರವಾದಿಗಳು ಹೇಗೆ ಬಂದರು? ಅವರು ಹಾಗೆ ಬಂದಿಲ್ಲ, ಗ್ರಂಥ ತಗೊಂಡ್ ಬಂದ್ರು. ಮತ್ತು ಅಲ್ಲಾಹ್ ರಬ್ಬುಲ್ ಇಜ್ಜತ್ ಅವರು ಒಳಗೆ ಮುಅಜಿಜಾತ್ ಕೊಟ್ಟು ಕಳಿಸಿದ್ದ. ಮುಅಜಿಜಾತ್ ಈಗ ನಮ್ಮ ಪ್ರೀತಿಯ ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಪ್ರಪಂಚದಲ್ಲಿ ನಿಂತನೆ ಅವ್ರು ಏನ್ ಮಾಡಿದ್ರು? ಚಂದ್ರಗೆ ಎರಡು ಭಾಗ ಮಾಡಿದ್ರು, ಎರಡು ತುಕಡಿಯನ್ನು ಮಾಡಿದ್ರು. ಇದಕ್ಕೆ ಮುಅಜಿಜಾತ್ ಅಂತ ಹೇಳ್ತಾರೆ. ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂಗೆ ಬಿಟ್ಟು ಬೇರೆ ಯಾವ್ದು ವ್ಯಕ್ತಿ ಕೆಲಸ ಮಾಡೋದಿಲ್ಲ, ಆಗೋದಿಲ್ಲ. ಯಾಕೆಂದ್ರೆ ಇಂತಹ ಶಕ್ತಿ ಅಲ್ಲಾಹನ ಪ್ರವಾದಿಗಳಿಗೆ ಅಷ್ಟೇ ಇದೆ. ಅಲ್ಲಾಹ್ ರಬ್ಬುಲ್ ಇಜ್ಜತ್ ತನ್ನ ಏನು ಪ್ರವಾದಿಗಳ ಒಳಗೆ ಮುಅಜಿಜಾತವನ್ನು ಕೊಟ್ಟು ಕಳಿಸಿದ ಮತ್ತು ಅಲ್ಲಾಹನ ಸಂತರಿನ ಒಳಗೆ ಕರಾಮಾತವನ್ನು ಕೊಟ್ಟು ಕಳಿಸಿದ. ಕರಾಮಾತ್, ಅಲ್ಲಾಹನ ಸಂತರು ಕರಾಮತ್ ತೋರಿಸ್ತಿದ್ರು. ಇದೇ ಇದೆ ಇಸ್ಲಾಂ, ಇಸ್ಲಾಂನ ಪ್ರೀತಿ ಈ ರೀತಿ ಇದೆ. ಪ್ರೀತಿಯ ಸಹೋದರರೇ, ಅಲ್ಲಾಹನ ಸಂತರಿನ ಒಳಗೆ ಒಬ್ರು ಬರುತ್ತಾರೆ, ನಮ್ಮ ಹಿಂದೂಸ್ತಾನಿನ ರಾಜ ಹಜರತ್ ಖ್ವಾಜಾ ಗರೀಬ್ ನವಾಜ್ ರಹಿಮತುಲ್ಲಾ ಅಲೈಹಿ. ಪ್ರೀತಿಯ ಸಹೋದರರೇ, ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಅಲೈಹಿ ಹಿಂದೂಸ್ತಾನ್ಗೆ ಬರೋದು ಮುಂಚೆ ನಮ್ಮ ಹಿಂದೂಸ್ತಾನಿನ ಪರಿಸ್ಥಿತಿ ಬಹಳ ಕೆಟ್ಟವಾದಿತ್ತು ಪ್ರೀತಿಯ ಸಹೋದರರೇ. ನಮ್ಮ ಹಿಂದೂಸ್ತಾನಲ್ಲಿ ಮಾನವೀಯತೆ ಬಹಳಷ್ಟು ಕಡಿಮೆ ಆಗಿತ್ತು ಪ್ರೀತಿಯ ಸಹೋದರರೇ. ಜನರು ಯಾವ್ದು ಪಾಪ ಯಾವ್ದು ಪುಣ್ಯ ಅನ್ನೋದು ಗೊತ್ತಿದ್ದಿಲ್ಲ ಪ್ರೀತಿಯ ಸಹೋದರರೇ. ಹಜರತ್ ಮೈನುದ್ದೀನ್ ಚಿಶ್ತಿ ಸಂಜರಿ ರಹಿಮತುಲ್ಲಾ ಅಲೈಹಿ ಹಿಂದೂಸ್ತಾನ್ಗೆ ಬರೋದು ಮುಂಚೆ ಯಾರಾದ್ರೂ ವ್ಯಕ್ತಿ ಸತ್ತಿದ್ರೆ ಆ ವ್ಯಕ್ತಿಯ ಜೊತೆ ಬೆಂಕಿಯಲ್ಲಿ ಹೆಂಡತಿಗೇನೆ ಜೀವಿತವಾದ ಹೆಂಡತಿಗೆ ಸುಡಿತಿದ್ರು ಪ್ರೀತಿಯ ಸಹೋದರ. ಇಂತಹ ಕಾನೂನು ಹಿಂದೂಸ್ತಾನ್ನಲ್ಲಿ ಇತ್ತು ಪ್ರೀತಿಯ ಸಹೋದರರೇ. ಒಂದು ಹೆಣ್ಣುಮಗಳ ಜೊತೆ ನಾಲ್ಕ್ ನಾಲ್ಕು ತಮ್ಮರು ಮದುವೆ ಮಾಡ್ಕೊಂತಿದ್ರು. ಇಂತಹ ಪರಿಸ್ಥಿತಿ ಹಿಂದೂಸ್ತಾನಿನ ಇತ್ತು ಪ್ರೀತಿಯ ಸಹೋದರರೇ. ಎಷ್ಟೋ ಜನರು ಜಾತಿ ಭೇದ ಭಾವ ಮಾಡ್ತಿದ್ರು. ಆ ಜಾತಿಗೆ ಗೌರವ ಮರ್ಯಾದೆ ಕೊಡ್ತಿದ್ಲ, ಈ ಜಾತಿ ಬಗ್ಗೆ ಕೆಟ್ಟ ಮಾಡ್ತಾ ಇದ್ರು, ಅಂತ ಇಂತ ಬಹಳಷ್ಟು ಕೆಟ್ಟತನ ಇತ್ತು ಪ್ರೀತಿಯ ಸಹೋದರರೇ. ಹಜರತ್ ಮೈನುದ್ದೀನ್ ಚಿಶ್ತಿ ಸಂಜರಿ ರಹಿಮತುಲ್ಲಾ ಅಲೈಹಿ ಹಿಂದೂಸ್ತಾನ್ಗೆ ಬಂದಿದ್ದ ನಂತರ ಎಷ್ಟು ಜನರ ಒಳಗೆ ಏನು ಕೆಟ್ಟವಾದ ನುಡಿಗಳು, ಎಷ್ಟು ನಡವಳಿಕೆ ಇತ್ತು, ಎಲ್ಲ ತೆಗೆದು ಎಲ್ಲಾ ಜನರಿಗೆ ಸುನ್ನತಫ ಮುಸ್ತಫನ ಪ್ರೀತಿ ಕೊಟ್ಟರು ಪ್ರೀತಿಯ ಸಹೋದರರೇ. ಅದು ಒಬ್ಬರಿಬ್ರು ಅಲ್ಲ, ತೊಂಬತ್ತು ಲಕ್ಷ ಜನರು ರಸೂಲ್ ಅಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರೀತಿಯನ್ನು ಪಡ್ಕೊಂಡ್ರು ಪ್ರೀತಿಯ ಸಹೋದರರೇ. ತೊಂಬತ್ತು ಲಕ್ಷ ಜನರು ಹಜರತ್ ಮೈನುದ್ದೀನ್ ಚಿಶ್ತಿ ಸಂಜರಿ ರಹಿಮತುಲ್ಲಾ ಅಲೈಹಿ ಇಲ್ಲಿ ತನಕ ಬಂದಿದೆ. ಇವ್ರ ಬಗ್ಗೆ ಹಜರತೆ ಕುತ್ಬುದ್ದೀನ್ ಬಖ್ತಿಯಾರ್ ಕಾಕಿ ರಹಿಮತುಲ್ಲಾ ಅಲೈಹಿ ಹೇಳುತ್ತಾರೆ, ಹಜರತೆ ಖಾಜಾ ಮೈನುದ್ದೀನ್ ಸಂಜರಿ ರಹಿಮತುಲ್ಲಾ ಅಲೈಹಿ ಎಲ್ಲಿ ಆರಾಮ್ ಮಾಡ್ತಿದ್ರು, ಎಲ್ಲಿ ಕುಂದರ್ತಿದ್ರು, ಅವರು ತನ್ನ ಆತ್ಮ ಶಕ್ತಿನಿಂದ ಖಾನಾ ಕಾಬಾಗೆ ಹೋಗಿ ಹೋಗಿ ಜಿಯಾರತ್ ಮಾಡಿ ಬರ್ತಿದ್ರು. ಖಾನಾ ಕಾಬಾವನ್ನು ಹೋಗಿ ನೋಡಿ ಬರ್ತಿದ್ರು. ಇಂತಹ ಶಕ್ತಿ ಹಜರತೆ ಖಾಜಾ ಗರೀಬ್ ನವಾಜ್ ರಹಿಮತುಲ್ಲಾ ಅಲೈಹಿ ಒಳಗಿತ್ತು ಪ್ರೀತಿಯ ಸಹೋದರರೇ. ಇಲ್ಲಿ ತನಕ ಬಂದಿದೆ. ಎಷ್ಟು ಜನರು ಹಜ್ಗೆ ಹೋಗಿದ್ರು. ಆ ಜನರು ಹಜ್ಜಿಗೆ ಹೋಗಿ ಬಂದಿದ ನಂತರ ಎಲ್ಲರೂ ಜನರು ಒಂದೇ ಮಾತು ಹೇಳ್ತಿದ್ರು, ನಾವು ಹಜ್ಜಿಗೆ ಹೋಗಿದ ನಂತರ ನಮ್ಮ ಜೊತೆ ಹಜರತೆ ಮೈನುದ್ದೀನ್ ಚಿಶ್ತಿ ಸಂಜರ್ ರಹಿಮತುಲ್ಲಾ ಅಲೈಹಿ ನಮ್ಮ ಗುರುಗಳು ನಮ್ಮ ಜೊತೆ ಹಜ್ಜಿಗೆ ಬಂದಿದ್ರು, ನಮ್ಮ ಜೊತೆ ನಮಾಜ್ ಮಾಡಿದ್ರು, ನಮ್ಮ ಜೊತೆ ಖಾನ ಕಾಬಾ ತವಾಫನ್ನು ಮಾಡಿದ್ರು, ನಮ್ಮ ಜೊತೆ ದುವಾವನ್ನು ಮಾಡಿದ್ರು, ನಮ್ಮ ಜೊತೆ ನಿಂತು ಅವರು ಸುನ್ನತಿ ಮುಸ್ತಫಾವನ್ನು ನಮಾಜನ್ನು ಮಾಡಿದ್ರು. ಇದು ಎಲ್ಲ ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಅಲೈಹಿ ಮಕ್ಕಾನಲ್ಲಿ ಬಂದು ಮಾಡಕ್ ಕುಂತಿದ್ರು. ಖಾನ ಕಾಬಾ ಸಮೀಪ ಬಂದು ಈ ರೀತಿ ಅವರು ದುವಾವನ್ನು ಮಾಡಕ್ ಕುಂತಿದ್ರು. ಪ್ರೀತಿಯ ಸಹೋದರರೇ, ಅಜ್ಮೀರ್ನಲ್ಲಿ ಇರುವ ಎಲ್ಲಾರು ಜನ ಏನ್ ಹೇಳಿದ್ರು, ಹಜರತ್ ಮೊಯಿನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಅಲೈಹಿ ಈ ದಿನದಲ್ಲಿ, ಈ ಸಮಯದಲ್ಲಿ, ಈ ದಿನಾಂಕದಲ್ಲಿ ನಮ್ಮ ಜೊತೆ ಇದ್ದರು, ನಮ್ಮ ಜೊತೆ ಮಾತಾಡಕ್ ಕುಂತಿದ್ರು, ನಮ್ಮ ಮುಂದೆ ಕುಂತವರು ಅಲ್ಲಾಹ್ ಮತ್ತು ರಸೂಲ್ ಅಲ್ಲಾಹನ ಪ್ರೀತಿ ಬಗ್ಗೆ ತಿಳ್ಸಾಕ್ ಕುಂತಿದ್ರು. ಇಲ್ಲೇನೆ ಇರಬಹುದಲ್ಲೇ ಅಲ್ಲೇನೆ ಇರು ಇರುತ್ತಾರೆ ಅಂದರೆ ಇದು ಅಂತ ಇಂತ ಜನರಿನ ಶಕ್ತಿ ಅಲ್ಲ, ಅಲ್ಲಾಹ್ ರಬ್ಬುಲ್ ಇಜ್ಜತ್ನ ಪ್ರೀತಿ ಪಡ್ಕೊಂಡಿರುವ ಅಲ್ಲಾಹನ ನೇಕ್ ಸಂತ ಸಂತರಿನ ಶಕ್ತಿ ಪ್ರೀತಿಯ ಸಹೋದರರೇ. ಹಜರತ್ ಮೊಯಿನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಒಂದೇ ಜಾಗದಲ್ಲಿ ಕುಂತವರು ಖಾನಾ ಕಾಬಾವನ್ನು ನೋಡ್ತಿದ್ರು. ಇಂತಹ ಶಕ್ತಿ ಹಜರತ್ ಮೊಯಿನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಅಲೈಹಿ ಒಳಗಿತ್ತು ಪ್ರೀತಿಯ ಸಹೋದರರೇ. ಹಜರತ್ ಮೊಯಿನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಅಲೈಹಿ ಪ್ರೀತಿಯ ಸಹೋದರರೇ, ಅವರು ಬಾರ್ಗಾನಲ್ಲಿ ಒಬ್ಬ ವ್ಯಕ್ತಿ ಬಂದ. ಆ ವ್ಯಕ್ತಿ ಬಂದು ಏನ್ ಹೇಳಿದ, I Moinuddin Chishti Sanjar ರಹಿಮತುಲ್ಲಾ ಅಲೈಹಿ, ನನ್ನ ಊರಿನಲ್ಲಿ ಒಬ್ಬ ವ್ಯಕ್ತಿ ಇದ್ದಾನೆ, ಆ ವ್ಯಕ್ತಿ ಇಡೀ ಊರಿಗೆ ದೊಡ್ಡವಾದ ರಾಜ್ಕುಮಾರ್ ಆಗಿದ್ದಾನೆ, ಅವನೇ ಇಡೀ ಊರು ಮೇಂಟೆನ್ಸ್ ಮಾಡುತ್ತಾನೆ, ಆದ್ರೆ ಎಲ್ಲಾ ಜನರಿಗೆ ಬಹಳಷ್ಟು ನೋವು ಕೊಡುತ್ತಾನೆ. ಆ ವ್ಯಕ್ತಿ ನನಗೆ ಶಿಕ್ಷೆ ಕೊಡುವ ಇದ್ದಾನೆ, ಆ ವ್ಯಕ್ತಿ ನನಗೆ ಸಾಯಿಸುವ ಇದ್ದಾನೆ, ನಂದು ಏನು ತಪ್ಪಿಲ್ಲ, ಆದ್ರೆ ಆ ವ್ಯಕ್ತಿದು ಇಡೀ ಕೆಲಸ ನಡೆಯುತ್ತದೆ ನಮ್ಮ ಊರಿನ ಒಳಗೆ. ಆ ವ್ಯಕ್ತಿನಿಂದ ನನಗೆ ಕಾಪಾಡಿಸ್ರಿ ಐ ಮೈನುದ್ದೀನ್ ಗುರುಗಳೇ, ಐ ಖ್ವಾಜಾ ನವಾಜ್ ರಹಿಮತುಲ್ಲಾ ಅಲೈಹಿ. ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಅಲೈಹಿ ಕೇಳಿದ್ರು, ಆ ವ್ಯಕ್ತಿ ಎಲ್ಲಿದ್ದಾನೆ, ಈಗ ಎಲ್ಲಿ ಇರುತ್ತಾನೆ? ಆ ಬಂದಿರುವ ಗುಲಾಮ್ ಹೇಳಿದ, I Moinuddin Chishti ರಹಿಮತುಲ್ಲಾ ಅಲೈಹಿ, ಆ ವ್ಯಕ್ತಿ ಕಾಡಿನಲ್ಲಿ ಶಿಕಾರಿಯನ್ನು ಮಾಡಲು ಹೋಗಿದ್ದಾನೆ. ಇದು ಇಷ್ಟು ಕೇಳಿದ ನಂತರ ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಅಲೈಹಿ ಹೇಳಿದ್ರು, ಆ ವ್ಯಕ್ತಿ ಅದೇ ಕಾಡಿನಲ್ಲಿ ಸತ್ತಿದ ಹೆಣ ಬಿದ್ದಂಗೆ ಬಿದ್ದಿದ್ದಾನೆ, ಆ ವ್ಯಕ್ತಿದು ಸಾವನ್ನು ಆಗಿದೆ. ಹಜರತ್ ಮೈನುದ್ದೀನ್ ಅವರು ಇದು ಮಾತು ಹೇಳಿದ ನಂತರ ಆ ಗುಲಾಮ್ ಇದು ಮಾತು ತಕ್ಷಣ ಕೇಳಿ ಕಾಡಿನಲ್ಲಿ ಓಡಿ ಬಂದ. ಬಂದು ಇಡೀ ಕಾಡನ್ನು ಹುಡುಕಾಡಕ್ ಕುಂತಿದ್ದಾನೆ. ಕಾಡಿನ ಒಳಗೆ ಬಂದಿದ ನಂತರ ಒಂದು ಗಿಡದ ಕೆಳಗೆ ಆ ವ್ಯಕ್ತಿದು ಹೆಣ ಬಿದ್ದಿದೆ, ಏನು ಡೆಡ್ ಬಾಡಿ ಬಿದ್ದಿದೆ. ಮತ್ತು ಮೈನುದ್ದೀನ್ ಚಿಶ್ತಿ ಯಾವ ರೀತಿ ಹೇಳಿದ್ರು, ಆ ವ್ಯಕ್ತಿ ಸತ್ತಿದ್ದಾನೆ, ಆ ವ್ಯಕ್ತಿ ದೇಹಕ್ಕೆ ಪ್ರಾಣಿ ಪಕ್ಷಿಗಳು ತಿನ್ನಕ್ ಕುಂತಿದ್ದಾರೆ, ಪ್ರಾಣಿ ಪಕ್ಷಿಗಳು ತಿನ್ನಕ್ ಕುಂತಿ, ಹೋಗಿ ನೋಡು. ಆ ವ್ಯಕ್ತಿ ಬಂದು ಅದೇ ರೀತಿ ನೋಡ್ತಾನೆ. ಪ್ರೀತಿಯ ಸಹೋದರರೇ, ಯಾರು ಕ್ರಯ ಮಾಡ್ತಿದ್ರು, ಯಾರು ಶಿಕ್ಷೆ ಕೊಡ್ತಿದ್ರು, ಯಾರು ಜನರಿಗೆ ತಪ್ಪಿಲ್ಲಾರ್ದಂಗೆ ನೋವು ಕೊಡ್ತಿದ್ರು, ಅಂತಹ ಜನರಿಗೆ ಈ ರೀತಿ ಶಿಕ್ಷೆ ಕೊಡಿಸ್ತಿದ್ರು ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಅಲೈಹಿ. ಪ್ರೀತಿಯ ಸಹೋದರರೇ, ಪವಾಡಗಳು ಅಂದರೆ ಏನು? ಪವಾಡಗಳು. ಪ್ರೀತಿಯ ಸಹೋದರರೇ, ಒಂದು ಸಾರಿ ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಅಲೈಹಿ ಮತ್ತು ಅವರ ಗುರುಗಳು ಹಜರತ್ ಉಸ್ಮಾನ್ ಹಾರೂನ್ ರಹಿಮತುಲ್ಲಾ ಅಲೈಹಿ ಮತ್ತು ಹಜರತ್ ಉಹುದ್ದೀನ್ ರಹಿಮತುಲ್ಲಾ ಅಲೈಹಿ ಇವರು ಎಲ್ಲಾರು ಒಂದು ಸಾರಿ ಮಸಜಿದ್ ನಲ್ಲಿ, ದಮಿಷ್ಕಿನ ಮಸಜಿದ್ ನಲ್ಲಿ ಕುಂತಿದ್ರು. ಈಗ ಎಲ್ಲಾರು ದೊಡ್ಡ ದೊಡ್ಡ ಅಲ್ಲಾಹನ ಸಂತರು, ಇವರೆಲ್ಲಾರು ಒಕ್ಕಟ್ಟಾಗಿ ಕುಂತಿದ್ದಾರೆ. ಕುಂತಿನ ಮಾತು ಮಾತಿನಲ್ಲಿ ಏನ್ ಮಾತು ಬಂತು? ನಾವು ಕುಂತಿದ್ದೀವಿ, ನಮ್ಮನಿಂದ ಒಂದೊಂದು ಪವಾಡ ನಾವು ತೋರ್ಸೋಣ, ಯಾನೆ ಕರಾಮತವನ್ನು ತೋರ್ಸೋಣ. ಹಜರತೆ ಉಸ್ಮಾನೆ ಹಾರೂನಿ ರಹಿಮತುಲ್ಲಾ ಅಲೈಹಿ ಅವರು ಇದು ಮಾತನ್ನು ಹೇಳಿದರು. ಇದು ಎಲ್ಲ ಮಾತುಕತೆ ಆಗಿದ ನಂತರ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾ ಅಲೈಹಿ ಗುರುಗಳು ಹಜರತೆ ಉಸ್ಮಾನೆ ಹಾರೂನಿ ರಹಿಮತುಲ್ಲಾ ಏನ್ ಮಾಡಿದ್ರು? ವಾ ಪಕ್ಕಕ್ಕೆ ಒಂದು ಚೀಲ ಆಯ್ತು, ಅದರ ತಳಗೆ ಒಂದು ಕೈವನ್ನು ಹಾಕ್ತಾರೆ. ಹಾಕಿದ ನಂತರ ಕೈ ಹೊರಗಡೆ ತೆಗೆಯುತ್ತಾರೆ. ಕೈನಲ್ಲಿ ಏನು ಬಂದಿತ್ತು? ಬಂಗಾರ ತುಕಡಿವನ್ನು ತೆಗೆದ್ರು ಹಜರತೆ ಉಸ್ಮಾನೆ ಹಾರೂನ್ ರಹಿಮತುಲ್ಲಾ ಅಲೈಹಿ. ಕೈ ಒಳಗ ತಕ್ಷಣ ಹಿಂಗ ಹಾಕಿದ್ರು. ಹಾಕಿದ ನಂತರ ತುಕಡಿವನ್ನು ತೆಗೆದ್ರು. ತೆಗೆದ ನಂತರ ಏನ್ ಮಾಡಿದ್ರು? ಗುಲಾಮ್ ಕೊಟ್ರು, ಹೋಗು, ಇದು ಎಷ್ಟು ಬಡವರು ಜನರಿದ್ದಾರೆ, ಎಲ್ಲಾ ಜನರಿಗೆ ದಾನವನ್ನು ಮಾಡು. ಅಲ್ಲಾಹನ ಸಂತರು ಪ್ರಪಂಚದಲ್ಲಿ ಬೆಳ್ಳಿ ಬಂಗಾರ ಹಣ ಸಂಪತ್ತಿ ಪ್ರೀತಿ ಮಾಡ್ತಿದ್ದಿಲ್ಲ. ಅವ್ರ ಒಳಗೆ ಎಂತಹ ಇಚ್ಛೆ ಇತ್ತು, ಎಂತಹ ಪ್ರೀತಿ ಇತ್ತು. ನಮ್ಗೆ ಬೆಳ್ಳಿ ಬಂಗಾರ ನಾವು ಏಕೆ ಕಷ್ಟಪಟ್ಟು ತಗೋಬೇಕು? ಈ ಬೆಳ್ಳಿ ಬಂಗಾರಗೆ ಯಾರು ಸೃಷ್ಟಿ ಮಾಡಿದ್ದಾರೆ ಆ ಅಲ್ಲಾಹ ಇದನ್ನ ಪ್ರೀತಿ ನಾವು ಪಡ್ಕೋಬೇಕು. ಹ ಇದು ಬೆಳ್ಳಿ ಬಂಗಾರ ನಾವು ಎಷ್ಟು ಪ್ರಯತ್ನ ಮಾಡಿ ನಾವು ತಗೊಳಕ್ ಪ್ರಯತ್ನ ಮಾಡ್ತೀವಿ. ಕುಂತಲ್ಲೇನೆ ಈ ಬೆಳ್ಳಿ ಬಂಗಾರಗೆ ಯಾರು ಸೃಷ್ಟಿ ಮಾಡಿದ್ದಾನೆ ಆ ಭಗವಂತನ ಪ್ರೀತಿ ನಮ್ಮ ಒಳಗಿದ್ದರೆ ಇಡೀ ಬಂಗಾರ ನಮ್ದು ಆಗುತ್ತದೆ. ಅಲ್ಲಾಹನ ಪ್ರೀತಿ ಈರ್ ಒಳಗಿತ್ತು, ಅಲ್ಲಾಹನ ಸಂತರನ ಪ್ರೀತಿ. ಅವರು ಬೆಳ್ಳಿ ಬಂಗಾರಕ್ಕೆ ಪ್ರೀತಿ ಮಾಡ್ತಿದ್ರಲ್ಲ, ಅಲ್ಲಾಹ ರಬ್ಬುಲ್ ಇಜ್ಜತ್ಗೆ ಪ್ರೀತಿ ಮಾಡ್ತಿದ್ರು.
ಅಲ್ಲಾಹನ ಸಂತರನ ಮಾತೇನಿತ್ತು? ನಾವು ಇಡೀ ಪ್ರಪಂಚ ಜನರಿಗೆ ಸಂತೋಷವನ್ನು ಪಡ್ಕೋಬೇಕು, ಇಡೀ ಜನರು ನಮ್ಮಿಂದ ಸಂತೋಷ ಆಗಬೇಕು, ಎಲ್ಲಾರು ಸಂತೋಷನ ಇರ್ಬೇಕು, ಎಲ್ಲಾ ಜನರಿಗಾಗಿ ನಾವು ಯೋಚನೆ ಮಾಡ್ತೀವಿ. ಪ್ರೀತಿಯ ಸಹೋದರರೇ, ಅಲ್ಲಾಹನ ಸಂತರ ಒಳಗೆ ಜನರನ್ನ ದುಃಖ ಕಷ್ಟ ಎಲ್ಲ ಇತ್ತು, ಅದರ ಜೊತೆ ಅಲ್ಲಾಹನ ಪ್ರೀತಿನವರ ಒಳಗಿತ್ತು. ಪ್ರೀತಿಯ ಸಹೋದರರೇ, ಅಯ್ಯ ಅಲ್ಲಾ, ನನ್ಗೆ ಪ್ರಪಂಚ ಬೇಡ, ಪ್ರಪಂಚಕ್ಕೆ ನೀ ಸೃಷ್ಟಿ ಮಾಡಿದೀಯ, ನನ್ಗೆ ನೀನೇ ಬೇಕು ಯಾ ಅಲ್ಲ ಅಂತಿದ್ರು ಅಲ್ಲಾಹನ ಸಂತರು. ಎಲ್ಲ ನಿನ್ಗೆ ನನ್ಗೆ ನೀನೇ ಬೇಕು ಯಾ ಅಲ್ಲಾ. ಅಲ್ಲಾಹನ ಸಂತರನ್ನ ಈ ಪ್ರೀತಿ ಇತ್ತು. ಪ್ರೀತಿಯ ಸಹೋದರರೇ, ಹಜರತ್ ಉಸ್ಮಾನ್ ಹಾರೂನಿ ರಹಿಮತುಲ್ಲಾಹಿ ಅಲೈಹಿ ತಲೆಗಳಿಗೆ ಕೈ ಹಾಕಿದ ನಂತರ ಬಂಗಾರ ತುಕಡಿ ತೆಗೆದ್ರು. ತೆಗೆದ ಏನ್ ಮಾಡಿದ್ರು? ಗುಲಾಮ್ಗೆ ಕೊಟ್ಟರು, ಹೋಗು ಈ ಬಡವರ ಜನರಿಗೆ ದಾನವನ್ನು ಮಾಡು. ಪ್ರೀತಿಯ ಸಹೋದರರೇ, ಮತ್ತು ನೆಕ್ಸ್ಟ್ ಹಜರತ್ ಉಹುದ್ದೀನ್ ರಹಿಮತುಲ್ಲಾಹಿ ಅಲೈಹಿ ಅವ್ರೇನ್ ಮಾಡಿದ್ರು? ಅಲ್ಲಾಹು ಅಕ್ಬರ್, ಮಣ್ಣು ಕೈನಿಂದ ತಗೊಂಡ್ರು. ಪ್ರೀತಿಯ ಸಹೋದರರೇ, ಅಲ್ಲಾಹನ ಸಂತರು ಯಾವುದು ವಸ್ತು ಮೇಲೆ ಅಲ್ಲಾಹ ರಬ್ಬುಲ್ ಇಜ್ಜತನ ಪ್ರೀತಿನಿಂದ ಕೈ ಇಡ್ತಿದ್ರು, ಆ ವಸ್ತು ಬೆಳ್ಳಿಲ್ಲ ಅಂದ್ರೆ ಬಂಗಾರ ಆಗ್ತಿತ್ತು. ಪ್ರೀತಿಯ ಸಹೋದರರೇ, ಹಜರತ್ ಉಹುದ್ದೀನ್ ರಹಿಮತುಲ್ಲಾಹಿ ಅಲೈಹಿ ಏನೋ ಮಣ್ಣುವನ್ನು ಕೈಯಲ್ಲಿ ತಗೊಂಡ್ರು. ತಗೊಂಡ ನಂತರ ಅಲ್ಲಾಹ ರಬ್ಬುಲ್ ಇಜ್ಜತ್ ಪ್ರೀತಿಯಲ್ಲಿ ಆ ಮಣ್ಣುವನ್ನು ಈ ರೀತಿ ನೋಡಿ ತೆಗೆಯುತ್ತಾರೆ. ಆ ಇಡೀ ಮಣ್ಣು ಬಂಗಾರ ಆಗಿತ್ತು. ಪ್ರೀತಿಯ ಸಹೋದರರೇ, ಇಡೀ ಮಣ್ಣು ಬಂಗಾರ ಆಗಿತ್ತು. ಅಲ್ಲಾಹು ಅಕ್ಬರ್. ಈಗ ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾಹಿ ಅಲೈಹಿ ಅವ್ರದ್ದು ಬಂತು. ಪ್ರೀತಿಯ ಸಹೋದರರೇ, ಹಜರತ್ ಉಸ್ಮಾನಿ ಹಾರೂನಿ ರಹಿಮತುಲ್ಲಾಹಿ ಅಲೈಹಿ ಹೇಳಿದ್ರು, I Mainuddin ನಿನ್ನ ಪವಾಡ ತೋರಿಸು, I Mainuddin ನೀನು ಒಂದು ಏನಾದ್ರೂ ಪವಾಡವನ್ನು ತೋರಿಸು, ಕರಾಮತ್ ತೋರಿಸು I Mainuddin. ಪ್ರೀತಿಯ ಸಹೋದರರೇ, ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾಹಿ ಅಲೈಹಿ ಪವಾಡ ತೋರ್ಸಕ್ ಕುಂತಿದ್ದಿಲ್ಲ, ನಾನು ಬೇಡ, ನನ್ಗೆ ನನ್ಗೆ ಆಗುತ್ತಿಲ್ಲ, ನಾನು ಹೇಗೆ ತೋರಿಸ್ಬೇಕು? ಗುರುಗಳು ಹೇಳಕ್ ಕುಂತಿದ್ರು ಏನಂತ, I I Mainuddin ಪವಾಡ ತೋರಿಸು, I Mainuddin ಪವಾಡ ತೋರಿಸು. ಪ್ರೀತಿಯ ಸಹೋದರರೇ, ಅದಕ್ಕೆ ನಾವು ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾಹಿ ಏನ್ ಹೇಳ್ತೀವಿ? ಗರೀಬ್ ನವಾಜ್, ಬಡವರ ಜನರಿಗೆ ದಾನ ಮಾಡೋರು, ಬಡವರ ಜನರಿಗೆ ಸಹಾಯತ ಮಾಡೋರು, ಬಡವರ ಜನರಿನ ಕಷ್ಟಗಳು ದೂರ ಮಾಡೋರು. ಯಾರಾದ್ರೆ ಬಡವ ವ್ಯಕ್ತಿ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾಹಿ ಬಾರ್ಗೆ ಬಂದಿದ್ದ ತಕ್ಷಣ ಏನ್ ಮಾಡ್ತಿದ್ರು? ಅವ್ರಿಗೆ ಖೈರಾತ್ ಕೊಟ್ಟು ಕಳಿಸ್ತಿದ್ರು, ಹೋಗು ನೀನು ಸುಖವಾಗಿರು ಅಂತಿದ್ರು ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾಹಿ ಅಲೈಹಿ. ಪ್ರೀತಿಯ ಸಹೋದರರೇ, ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾಹಿ ಅಲೈಹಿ ಅವರಿಗೆ ಉಸ್ಮಾನಿ ಹಾರೂನ್ ರಹಿಮತುಲ್ಲಾಹಿ ಅಲೈಹಿ ಅವರು ಹೇಳಿದ್ರು, I Mainuddin ನಿನ್ನ ಪವಾಡ ತೋರಿಸು. ಹಜರತ್ ಉಸ್ಮಾನಿ ಹಾರೂನ್ ರಹಿಮತುಲ್ಲಾಹಿ ಏನ್ ಮಾಡಿದ್ರು? ಕೈ ಹಾಕಿದ್ರು, ಬಂಗಾರನ ತುಕಡಿ ತೆಗೆದ್ರು. ಹಜರತ್ ಉಹುದ್ದೀನ್ ರಹಿಮತುಲ್ಲಾಹಿ ಅಲೈಹಿ ಏನ್ ಮಾಡಿದ್ರು? ಮಣ್ಣು ತಗೊಂಡ್ರು, ಕೈಯಲ್ಲಿ ಬಂದ್ ಮಾಡಿ ತೆಗೆದ ನಂತರ ಆ ಇಡೀ ಮಣ್ಣು ಬಂಗಾರ ಆಯ್ತು. ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾಹಿ ಅಲೈಹಿ ಪ್ರೀತಿಯ ಸಹೋದರರೇ, ಅವರು ಪವಾಡ ತೋರಿಸೋದು ಸಮಯದಲ್ಲಿ ಏನ್ ಮಾಡಿದ್ರು? ಕಣ್ಣುವನ್ನು ಬಂದ್ ಮಾಡಿದ್ರು. ಅಲ್ಲಾಹು ಅಕ್ಬರ್. ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾಹಿ ಅಲೈಹಿ ಕಣ್ಣು ಬಾಡಿ ಬಂದ್ ಮಾಡಿದ ನಂತರ ಬೆಳ್ಳಿ ಬಂಗಾರ ನೋಡ ನೋಡ ನೋಡಕ್ ಕುಂತಿದ್ದಿಲ್ಲ ಅವರು. ಏನ್ ನೋಡಕ್ ಕುಂತಿದ್ರು? ಈ ಮಸಜೀದ್ನಲ್ಲಿ ಎಷ್ಟೋ ಜನರು ಬಂದಿದ್ದಾರೆ, ಈ ಜನರ ಒಳಗೆ ಯಾರಾದ್ರೆ ಬಡವರು ಇರಬಹುದು, ಯಾರಾದ್ರೆ ಹೊಟ್ಟೆ ಹಸು ಆಗಿರೋ ಇರಬಹುದು. ಪ್ರೀತಿಯ ಸಹೋದರರೇ, ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾಹಿ ಅಲೈಹಿ ಕಣ್ಣು ಬಂದ್ ಮಾಡಿದ ನಂತರ ಏನ್ ನೋಡುತ್ತಾರೆ? ನೂರಾರು ಜನರ ಒಳಗೆ ಒಬ್ಬ ವ್ಯಕ್ತಿ ಮೂರ್ ದಿನ ಆಗಿತ್ತು ಊಟನೇ ಮಾಡಿದ್ದಿಲ್ಲ. ಅಲ್ಲಾಹ್ ಅಕ್ಬರ್, ಹೊಟ್ಟೆ ಎಷ್ಟು ಹಸುವಾಗಿದೆ, ಊಟ ಕೇಳಬೇಕಂದ್ರೆ ನಾಚಿ ಪಡ್ಕೊಳಕ್ ಕುಂತಿದ್ದಾನೆ. ಎಷ್ಟು ಜನರ ಒಳಗೆ ನಾನು ಹೇಗೆ ಊಟ ಕೇಳಬೇಕು, ಎಷ್ಟು ಜನರೊಳಗೆ ನಾನು ಹೇಗೆ ಬೆಳ್ಳಿ ಬಂಗಾರ ಕೇಳಬೇಕು, ನಮ್ಗೆ ನಾಚಿಕೆ ಆಗುತ್ತಿದೆ. ಪ್ರೀತಿಯ ಸಹೋದರರೇ, ಹಜರತ್ ಮೈನುದ್ದೀನ್ ಚಿಶ್ತಿ ರಹಮತುಲ್ಲಾಹಿ ಅಲೈಹಿ ಕಣ್ಣು ಬಂದ್ ಮಾಡಿದ ನಂತರ ಆ ವ್ಯಕ್ತಿಗೆ ನೋಡುತ್ತಾರೆ ತನ್ನ ಕನಸಲ್ಲಿ. ನೋಡಿದ ನಂತರ ಏನ್ ಮಾಡ್ತಾರೆ? ಅಲ್ಲಾಹು ಅಕ್ಬರ್, ಕೈವನ್ನು ಒಳಗಡೆ ಹಾಕುತ್ತಾರೆ. ಪ್ರೀತಿಯ ಸಹೋದರರೇ, ಹೇಗೆ ಕೈಯನ್ನು ಮುಚ್ಚಿ ಹೊರಗಡೆ ತೆಗಿಬೇಕಿತ್ತು, ಬೆಳ್ಳಿ ಬಂಗಾರ ಬಂದಿದ್ದಿಲ್ಲ, ಬಿಸಿ ಬಿಸಿ ಮೂರು ರೊಟ್ಟಿ ತೆಗೆದು ಆ ಬಡ ವ್ಯಕ್ತಿಗೆ ಮೊದಲಿಗೆ ದಾನ ಮಾಡಿದ್ರು. ಪ್ರೀತಿಯ ಸಹೋದರರೇ, ಹಜರತ್ ಮೈನುದ್ದೀನ್ ಚಿಶ್ತಿ ರಹಮತುಲ್ಲಾಹಿ ಅಲೈಹಿ ಇದು ಬಿಸಿ ಬಿಸಿ ರೊಟ್ಟಿ ತೆಗೆದು ಆ ಬಡವ ವ್ಯಕ್ತಿಗೆ ಕೊಟ್ಟಿದ ನಂತರ ಗುರುಗಳು ಹೇಳಿದ್ರು, ಅಲ್ಲಾಹನ ಸಂತರು ಆಗಬೇಕೆಂದ್ರೆ ಆ ಜನರು ಬರೀ ಬೆಳ್ಳಿ ಬಂಗಾರ ತೆಗೆದಿದ್ರೆ ನಿಜವಾಗ್ಲೇ ಪ್ರೀತಿ ಅಲ್ಲ, ಬಡವರ ಜನರಿನ ಹೃದಯದ ಕಷ್ಟವನ್ನು ತಿಳ್ಕೊಂಡು ಕಚ್ಚಿಗೆ ದೂರ ಮಾಡೋರು ಅಲ್ಲಾಹನ ಸಂತರು ಹೇಳುತ್ತಾರೆ. ಅಂತಹ ಜನರಿಗೆ ಅಲ್ಲ ಅಲ್ಲಾಹನ ಸಂತರು ಹೇಳುತ್ತಾರೆ. ಪ್ರೀತಿಯ ಸಹೋದರರೇ, ಹಜರತ್ ಮೈನುದ್ದೀನ್ ಚಿಶ್ತಿ ರಹಮತುಲ್ಲಾಹಿ ಅಲೈಹಿ ಕಣ್ಣನ್ನು ಬಂದ್ ಮಾಡಿ ಬಡವರ ಜನರಿನ ದುಃಖಗಳಿಗೆ ಏನು ತಿಳ್ಕೊಂತಿದ್ರು ಮೈನುದ್ದೀನ್ ಚಿಶ್ತಿ ರಹಮತುಲ್ಲಾಹಿ ಅಲೈಹಿ. ಪ್ರೀತಿಯ ಸಹೋದರರೇ, ಹಜರತ್ ಖ್ವಾಜಾ ನವಾಜ್ ರಹಮತುಲ್ಲಾಹಿ ಅಲೈಹಿ ಹಿಂದೂಸ್ತಾನ್ಗೆ ಬಂದಿದ್ದ ನಂತರ ಇವತ್ತು ನಮ್ಗೆ ಇಸ್ಲಾಮನ್ನು ಸಿಕ್ಕಿದೆ, ಇವತ್ತು ನಮ್ಗೆ ಸುನ್ನತೆ ಮುಸ್ತಫಾ ಸಿಕ್ಕಿದೆ, ಇವತ್ತು ನಮ್ಗೆ ನಮಾಜನ್ನು ಸಿಕ್ಕಿದೆ. ಪ್ರೀತಿಯ ಸಹೋದರರೇ, ಹಜರತ್ ಮೈನುದ್ದೀನ್ ಚಿಶ್ತಿ ರಹಮತುಲ್ಲಾಹಿ ಅಲೈಹಿ ಇದ್ದಿದ್ದಿಲ್ಲ ಅಂದ್ರೆ ಇವತ್ತು ನಾವು ಎಲ್ಲೆಲ್ಲಿ ಇರ್ತಿದ್ವಿ? ಪ್ರೀತಿಯ ಸಹೋದರರೇ, ಇಂತಹ ಅಲ್ಲಾಹನ ಸಂತರನ ಇವತ್ತು ಬರುವ ಸಂದರ್ಭದಲ್ಲಿ ಉರುಸಿ ಮುಬಾರಕ ಬರಾಕ್ ಕುಂತಿದೆ. ಪ್ರೀತಿಯ ಸಹೋದರರೇ, ಹಜರತ್ ಮೈನುದ್ದೀನ್ ಚಿಶ್ತಿ ರಹಮತುಲ್ಲಾಹಿ ಅಲೈಹಿ ಉರುಸಿ ಮುಬಾರಕ ನಾವು ಬಹಳ ಸಂತೋಷವನ್ನು ಪಡ್ಕೊಂಡು ನಾವು ಮಾಡಬೇಕು. ಪ್ರೀತಿಯ ಸಹೋದರರೇ, ಹಜರತ್ ಮೈನುದ್ದೀನ್ ಚಿಶ್ತಿ ರಹಮತುಲ್ಲಾಹಿ ಅಲೈಹಿ ಹಿಂದೂಸ್ತಾನ್ಗೆ ಬಂದಿದ ನಂತರ ಎಲ್ಲ ಜನರಿಗೆ ಒಳ್ಳೆಯವಾದ ಸಂದೇಶ ಕೊಟ್ಟರು. ಎಂತಹ ಸಂದೇಶ ಪ್ರೀತಿಯ ಸಹೋದರರೇ? ಯಾರಾದ್ರೆ ಜನರು ಕೊಲೆ ಮಾಡೋದಕ್ಕೆ ಬಂದಿದ್ರೆ ಕಲ್ಮಾ ಓದಿ ಮುಸಲ್ಮಾನ್ ಆಗ್ತಿದ್ರು. ಯಾರಾದ್ರೆ ವ್ಯಕ್ತಿ ಕೊಲೆ ಮಾಡೋದಕ್ಕೆ ಬಂದಿದ್ರೆ ಕಲ್ಮಾ ಓದಿ ಮುಸಲ್ಮಾನ್ ಆಗ್ತಿದ್ದ ಆ ವ್ಯಕ್ತಿ. ಇಂತಹ ಪ್ರೀತಿ, ಇಂತಹ ನಡವಳಿಕೆ ಹಜರತ್ ಮೈನುದ್ದೀನ್ ಚಿಶ್ತಿ ರಹಮತುಲ್ಲಾಹಿ ಅಲೈಹಿ ಒಳಗಿತ್ತು. ಇವತ್ತು ನಮ್ಗೆ ಅದೇ ಕೊಲೆ ದೂರು, ಯಾರಾದ್ರೆ ಧಮಕಿಕೊಳ್ಳಿ, ನಾಳೆ ಉಳಿಬಾರ್ದು ನೋಡವು, ಹತ್ತು ಮಂದಿನ ಒಕ್ಕಟ್ಟಾಗಿ ಅವ್ನ್ ಟಾರ್ಗೆಟ್ ಮಾಡಿ ಹೊಡಿಬೇಕ. ನಾವ್ ಏನ್ ಮಾಡ್ತೀವಿ? ಭಯ, ಹೆದರ್ಕೆ, ಇದು ಎಲ್ಲ ಹ ಎಲ್ಲರಿಗೆ ಕಾಮನ್ ಇದೆ. ಏಕಿದೆ? ಪ್ರೀತಿಯ ಸಹೋದರಿಯ ಒಳಗೆ ವ್ಯತ್ಯಾಸ ಇದೆ. ಠೀಕೆ, ಯಾರಾದ್ರೆ ಜನರು ಭಯ ಮುಟ್ಟಿಸಿದ್ರೆ, ಯಾರಾದ್ರೆ ಜನರು ಭಯದ ಮಾತನ್ನು ಹೇಳಿದ್ರೆ, ಅಲ್ಲಾಹನ ಸಂತರ ಒಳಗೆ ಕುರಾನ್ ಮಜೀದ್ನಲ್ಲಿ ಅವ್ರ ಬಗ್ಗೆ ಕುರಾನ್ ಆಯತ್ ಬಂದಿದೆ. ಏನಂತ? ಅಲಾ ಇನ್ನ ಔಲಿಯಾ ಅಲ್ಲಾಹಿ ಲಾ ಖೌಫುನ್ ಅಲೈಹಿಮ್ ವಲಾ ಹುಮ್ ಯಹ್ಜನೂನ್. ಅಲ್ಲಾಹನ ಸಂತರಿಗೆ ಯಾವತ್ತು ದುಃಖವನ್ನು ಇರುವುದಿಲ್ಲ, ಪ್ರಪಂಚ ಜನರಿಂದ ಯಾವತ್ತು ಭಯವನ್ನು ಪಡ್ಕೊಂತಿಲ್ಲ ಅವ್ರ ಜನ. ಅಲ್ಲಾಹನ ಸಂತರು ಆ ರೀತಿ ಜೀವನ ಮಾಡ್ತಿದ್ರು. ಏ- ಏಕೆ ಆ ರೀತಿ ಜೀವನ ಅವರು ಮಾಡ್ತಿದ್ರು ಪ್ರಪಂಚದಲ್ಲಿ? ಏಕೆಂದ್ರೆ ಅಲ್ಲಾಹನ ಸಂತರಿನ ಪ್ರಕಾರ ಅವ್ರ ಮ್ಯಾಲೆ ಕುರ್ಆನ್ ಮಜೀದ್ ಪವಿತ್ರವಾದ ಗ್ರಂಥ ಒಳಗೆ ಅವ್ರ ಬಗ್ಗೆ ಕುರಾನ್ ಆಯತ್ ಬಂದಿದೆ ಅಂದರೆ ಅಲ್ಲಾಹನ ಸಂತರು ಹಾಗೆ ಅಲ್ಲಾಹನ ಸಂತರಾಗಿಲ್ಲ ಅವರು, ವಲಿ ಕಾಮಿಲ್ ಹಾಗೆ ವಲಿ ಕಾಮಿಲ್ ಆಗಿಲ್ಲ ಅವರು. ಇದು ಕುರ್ಆನಿನ ಆಯತ್ತಿನ ಪ್ರಕಾರ ಜೀವನ ಮಾಡಿದ ನಂತರನೇ ಅವ್ರಿಗೆ ಆ ವಲಿಯ ಸ್ಥಾನ ಸಿಕ್ಕಿದೆ. ಹ ಅಲ್ಲಾಹನ ಸಂತರು ಪ್ರಪಂಚದಲ್ಲಿ ಅವ್ರು ಬಂದಿದ್ದ ನಂತರ ಜನರಿಗಿಂತ ಜಾಸ್ತಿ ವಿಶ್ವಾಸ ಏನಿದೆ ಅಲ್ಲಾಹನ ಮೇಲೆ ಇತ್ತು, ಅಲ್ಲಾಹನ ಮೇಲೆ ಇತ್ತು. ಎಷ್ಟೋ ಜನರು ಸಾಯಿಸೋದಕ್ಕೆ ಬಂದಿದ್ರೆ ಕಾಪಾಡುವನು ಅಲ್ಲಾಹ್ ರಬ್ಬುಲ್ ಇಜ್ಜತ್ ಇದ್ದಾನೆ.
ಹ ಸಾವು ಕೊಡೋನೇ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಇದ್ದಾನೆ, ಜೀವ ಕೊಡೋನೇ ಅಲ್ಲಾಹ್ ರಬ್ಬುಲ್ ಇಜ್ಜತ್ ಇದ್ದಾನೆ. ನಾವು ಏಕೆ ಭಯ ಪಡ್ಕೋಬೇಕು? ಅಲ್ಲಾಹನ ಸಂತರು ಈ ರೀತಿ ಇದ್ದರು. ಅಲ್ಲಾಹನ ಸಂತರು ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾಹಿ ಅಲೈಹಿ ಹಿಂದೂಸ್ತಾನ್ಗೆ ಬರಾಕ್ ಕುಂತಿದ್ರಂದ್ರೆ ಹೇಗೆ ರಾಜ್ಕುಮಾರ್ ಗೆ ಗೊತ್ತಾಗ್ಬೇಕಿತ್ತು. ರಾಜ್ಕುಮಾರ್ ಏನ್ ಮಾಡಿದ, ಒಂದು ವ್ಯಕ್ತಿಗೆ ಕಳಿಸಿದ, ಹೋಗು ಚೂರಿ ತಗೊಂಡು ಹೋಗಿ ಮೈನುದ್ದೀನ್ ಚಿಶ್ತಿಗೆ ಕೊಲೆವನ್ನು ಮಾಡು, ಕೊಲೆವನ್ನು ಮಾಡು. ಪ್ರೀತಿಯ ಸಹೋದರರೇ, ಆ ವ್ಯಕ್ತಿ ಚೂರಿ ತಗೊಂಡು ಆ ಚೂರಿನಲ್ಲಿ ವಿಷ ಹಚ್ಕೊಂಡು ಬಂದಿದ್ದಾನೆ. ಬಂದು ಎಷ್ಟು ದಿನ ಆಯ್ತು? ನಾಲ್ಕು ಅಂದ್ರೆ ಐದು ದಿನ ಆಯ್ತು. ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾಹಿ ಅಲೈಹಿ ಜೊತೆ ಕುಂದ್ರ ಕುಂತಿದ್ದಾನೆ, ಹೇಳಕ್ ಕುಂತಿದ್ದಾನೆ. ಎಷ್ಟೋ ಜನರು ಬಂದಿದ್ದಾರ, ಎಷ್ಟೋ ಜನರು ಭೇಟಿ ಕುಂತಿದ್ದಾರ. ಆ ಜನರ ಜೊತೆ ಈ ವ್ಯಕ್ತಿನ ಬರೋದು ಹೋಗೋದು ಮಾಡಕ್ ಕುಂತಿದ್ದಾನೆ. ಆದರೆ ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾಹಿ ಅಲೈಹಿ ಎಲ್ಲಾ ಜನರಿಗೆ ಒಂದೇ ಮಾತು ಹೇಳ್ತಿದ್ರು, ಯಾವ್ದು ಉದ್ದೇಶದಿಂದ ನೀವು ಬಂದಿದ್ದೀರಾ ಆ ಉದ್ದೇಶ ನೀವು ಪೂರ್ತಿ ಮಾಡ್ಕೊರಿ, ಯಾವ್ದು ಇಚ್ಛೆನಿಂದ ನೀವು ಬಂದಿದ್ದೀರಾ ಆ ನಿಮ್ಮ ಇಚ್ಛೆ ಪೂರ್ತಿವನ್ನು ಮಾಡ್ಕೊರಿ. ಪ್ರೀತಿಯ ಸಹೋದರರೇ, ಹಜರತ್ ಮೈನುದ್ದೀನ್ ಚಿಶ್ತಿ ಅವರಿಗೆ ಗೊತ್ತಿತ್ತು ಇದೇ ವ್ಯಕ್ತಿ ನನಗೆ ಕೊಲೆ ಮಾಡೋದು ಬಂದಿದ್ದಾನೆ. ಯಾಕೆಂದ್ರೆ ಆ ವ್ಯಕ್ತಿ ಕೊಲೆ ಮಾಡ್ಬೇಕಂದ್ರೆ ಅವಕಾಶ ಸಿಗಾಕ್ ಕುಂತಿದ್ದಿಲ್ಲ. ಇಷ್ಟು ಜನರು ಕುಂತಿದ್ದ, ನಾನು ಹೇಗೆ ಇಷ್ಟು ಜನರ ಮುಂದೆ ನಾನು ಹೇಗೆ ಕೊಲೆ ಮಾಡ್ಬೇಕು? ಎಲ್ಲಾರು ಜನ ನನಗೆ ಹಿಡಿತಾರ, ಅವ್ರು ಒಬ್ಬರಿಗಿದ್ದಾಗ ನಾನು ಕೊಲೆ ಮಾಡುತ್ತೇನೆ. ಏಳು ದಿನ ಆಗಿದ್ದ ನಂತರ ಪ್ರೀತಿಯ ಸಹೋದರರೇ, ಹಜರತ್ ಮೈನುದ್ದೀನ್ ಚಿಶ್ತಿ ರಹಮತುಲ್ಲಾ ಹುಜ್ರನಲ್ಲಿ ಅಲ್ಲಾಹನ ಜಿಕ್ರ ಮಾಡಕ್ ಕುಂತಿದ್ರು. ಆ ವ್ಯಕ್ತಿಯ ಸಮಯ ನೋಡಿ ಒಳಗಡೆ ಬರುತ್ತಾನೆ. ಅಲ್ಲಾಹು ಅಕ್ಬರ್. ಹಜರತ್ ಮೈನುದ್ದೀನ್ ಚಿಶ್ತಿ ರಹಮತುಲ್ಲಾ ಅಲೈಹಿ ಆ ವ್ಯಕ್ತಿ ಬರೋದು ನೋಡಿ ಮೊದಲಿಗೆ ಆ ವ್ಯಕ್ತಿಯ ಮುಖ ನೋಡುತ್ತಾರೆ. ಪ್ರೀತಿಯ ಸಹೋದರೇ, ಆ ವ್ಯಕ್ತಿಯ ಮುಖ ನೋಡಿದ ನಂತರ ಮೈನುದ್ದೀನ್ ಚಿಶ್ತಿ ರಹಮತುಲ್ಲಾ ಅಲೈಹಿ ಭಯ ಪಡ್ಕೊಂಡು ಓಡಾಡಕ್ ಕುಂತಿದ್ದಿಲ್ಲ, ಭಯ ಪಡ್ಕೊಂಡು ನನಗೆ ಹೊಡಿಬೇಡ ಹೊಡಿಬೇಡ ಅಂತ ಹೇಳಕ್ ಕುಂತಿದ್ದಿಲ್ಲ. ಏನ್ ಹೇಳಿದ್ರು? ನೀನು ಯಾವ್ದು ಉದ್ದೇಶದಿಂದ ಬಂದಿದ್ಯಾ, ಯಾವ್ದು ಇಚ್ಛೆನಿಂದ ಬಂದಿದ್ಯಾ, ನಿನ್ನ ಇಚ್ಛೆನೆ ಪೂರ್ತಿ ಮಾಡು, ನಿನ್ನ ಇಚ್ಛೆನೆ ಪೂರ್ತಿ ಮಾಡ್ಕೋ, ಬಾ ಸಮೀಪ ಬಾ. ಪ್ರೀತಿಯ ಸಹೋದರರೇ, ಆ ವ್ಯಕ್ತಿ ಕೊಲೆ ಮಾಡಕ್ ಬಂದಿದ್ದಾನೆ. ಹಜರತ್ ಮೈನುದ್ದೀನ್ ಚಿಶ್ತಿ ರಹಿಮತುಲ್ಲಾ ನ್ಯಾಲಿಯಿಂದ ಈ ಕೊಲೆ ಮಾಡದ ಅಕ್ಷರ ಹೇಗೆ ಅವ್ರ ಬರಕ್ ಕುಂತಿತ್ತು? ಆ ವ್ಯಕ್ತಿ ಭಯ ಪಡ್ಕೊಂಡು ಅಯ್ಯಲ್ಲ, ಎಲ್ಲಾರು ಜನರು ಚೂರಿ ನೋಡಿದ ನಂತರ ಏನಾದ್ರೂ ವ್ಯಕ್ತಿ ಕೊಲೆ ಮಾಡಕ್ ಬರಕ್ ನೋಡಿದ ನಂತರ ಓಡಿ ಹೋಗುತ್ತಾರೆ. ಈ ಮೈನುದ್ದೀನ್ ಚಿಶ್ತಿ ಅವರು ಹಿಂದೆ ಸೇರಕ್ ಕುಂತಿಲ್ಲ, ಓಡಿ ಹೋಗುತ್ತಿಲ್ಲ, ಕುಂತಲ್ಲಿ ಹೇಳಕ್ ಕುಂತಿದ್ದಾರೆ, ಬಾ ನಂಗೆ ಕೊಲೆ ಮಾಡಕ್ ಬಾ. ಪ್ರೀತಿಯ ಸಹೋದರರೇ, ಆ ವ್ಯಕ್ತಿ ಕೇಳುತ್ತಾರೆ, ಐ ಮೈನುದ್ದೀನ್, ನಿಮ್ಮೊಳಗೆ ಇಂತಹ ಶಕ್ತಿ ಎಲ್ಲಿಂದ ಬಂತು? ಪ್ರೀತಿಯ ಸಹೋದರರೇ, ಹಜರತ್ ಮೈನುದ್ದೀನ್ ಚಿಶ್ತಿ ಹೇಳುತ್ತಾರೆ, ನಾವು ಪ್ರಪಂಚದಲ್ಲಿ ಜೀವನಗಾಗಿ ಬಂದಿಲ್ಲ, ನಾವು ಇರೋದಕ್ಕೆ ಬಂದಿಲ್ಲ, ನಾವು ಅಲ್ಲಾಹ್ಗಾಗಿ ಒಳ್ಳೆ ಹೋದಕ್ಕೆ ಬಂದಿದ್ದೇವೆ. ಇವತ್ತಿನ ಅಂದ್ರೆ ನಾವು ಅಲ್ಲಾಹ್ ಬಾರ್ಗಲ್ಲಿ ಹೋಗಲೇಬೇಕು, ಬಾ ಸಮೀಪ ಬಾ. ಪ್ರೀತಿಯ ಸಹೋದರರೇ, ಆ ವ್ಯಕ್ತಿ ಮೈನುದ್ದೀನ್ ಚಿಶ್ತಿ ಅವ್ರದ್ದು ಹೃದಯ ಒಳಗಿದ್ದ ಪ್ರೀತಿ ನೋಡಿದ ನಂತರ, ಐ ಮೈನುದ್ದೀನ್, ಈ ಪ್ರೀತಿ ನನ್ಗೆ ಬೇಕು, ಮೊದಲಿಗೆ ಕಲ್ಮಾ ಓದಿಸಿ ಮುಸಲ್ಮಾನ್ ಮಾಡಿಬಿಡ್ರಿ, ಲಾ ಇಲಾಹಾ ಇಲ್ಲಲ್ಲಾ ಮುಹಮ್ಮದ್ ರಸೂಲ್ ಹೇಳಿದ. ಪ್ರೀತಿಯ ಸಹೋದರರೇ, ಒಂದೇ ಕ್ಷಣದಲ್ಲಿ ಮುಸಲ್ಮಾನ್ ಆದ. ಈ ಪ್ರೀತಿ ಇತ್ತು ಪ್ರೀತಿಯ ಸಹೋದರರೇ. ಅಲ್ಲಾಹು ಅಕ್ಬರ್.